ಹಾಯ್, ನಮಸ್ತೆ ಎಲ್ರಿಗೂ, welcome back one more vlog. ಈ ಲಾಗ್ ಬಂದು ಸ್ಯಾಟರ್ಡೆ ಲಾಗ್ ಆಗಿರುತ್ತೆ. ಇದು ಲಾಸ್ಟ್ ದಿನ ನಾವು ಹಾಸ್ಪಿಟ್ಲಲ್ಲಿ ಕಳೆಯುವಂಥ ದಿನ ಆಗಿರುತ್ತೆ. ಆ್ಯಂಡ್ ಇವತ್ತು ಡಿಸ್ಚಾರ್ಜ್ ಬೇರೆ ಇದೆ. ಸೊ ಎಸ್, ನಾನು ನಿನ್ನೆ ರಾತ್ರಿ ಇಲ್ಲೇ ಮಲ್ಕೊಂಡಿದ್ದೆ. ನಿದ್ದೆ ಹೇಗೆ ಬಂತು ಅಂತ ಕೇಳ್ತೀರಾ? ಪರವಾಗಿಲ್ಲ ಫ್ರೆಂಡ್ಸ್, 12:30ವರೆಗೂ ನಮ್ಮ ಮಿಂಚುನ ಸ್ವಲ್ಪ ಈ ಸೆಟ್ ಮಾಡೋದು ಕಷ್ಟ ಆಯಿತು. ಬಟ್ 12:30 ಮೇಲೆ ಮಲ್ಕೊಂಡ್ವಿ. ಒಂದು ಸ್ವಲ್ಪ ಡಿಸ್ಟರ್ಬೆನ್ಸ್ ಅಂತ ಹೇಳಿದ್ರು ಕಂಪ್ಲೀಟಾಗಿ ನಿದ್ದೆ ಅಂತೂ ಆಯಿತು. 6:30ಗೆ ಜಯಂತ್ ಎಬ್ಬಿಸ್ಬಿಟ್ರು. ಅಲ್ಲಿ ಎಲ್ಲ ರೌಂಡ್ಸಿಗೆ ಬರ್ತಾರೆ, ನೀನು ಹಿಂಗೆ ಮಲ್ಕೊಂಡಿದ್ರೆ ಬೈತಾರೆ, ಎದ್ದ ಎದ್ದ ಅಂತ ಹೇಳಿ. ಇನ್ನೂ ಸ್ವಲ್ಪ ಹೊತ್ತು ಮಲ್ಕೊತೀನಿ ಅಂತಂದ್ರೂ ಬಿಡಲಿಲ್ಲ. ನನ್ನ ಜೊತೆನೇ ಹಾಗೆ ಮಿಂಚುನ ಎದ್ಬಿಟ್ಲು. ಅವಳು ಎದ್ದಿದ ತಕ್ಷಣ ಮತ್ತೆ ಇನ್ನು ಕಿರಿಕಿರಿ ಸ್ಟಾರ್ಟ್ ಮಾಡಿದ್ಲು. ಸೊ ಬೇಗ ಬೇಗ ಹೋಗಿ ಬ್ರಷ್ ಮಾಡಿ ಬಂದು ಇವಾಗ ನೀಟ್ ಆಗ್ತಾ ಇದ್ದೀನಿ. ಮಿಂಚು ಹಾಗೆ ಎದ್ದಿದ್ಲು, ಸ್ವಲ್ಪ ಕಿರಿಕಿರಿ ಮಾಡ್ತಾ ಇದ್ಲು. ಇನ್ನು ಮಿಟ್ಟು ಮಲ್ಕೊಂಡಿದ್ದಾಳೆ, ಆರಾಮಾಗಿ ಮಲ್ಕೊಳ್ಳಿ ಅಂತ ಹೇಳಿ ಹಾಗೆ ಅವಳನ್ನ ಮಲಗಿಸಿದೀವಿ, ಎಬ್ಸಿಲ್ಲ. ಇನ್ನು ಮಿಟ್ಟು ಹೇಗಿದ್ದಾಳೆ ಅಪ್ಡೇಟ್ ಕೊಡಿತೀವ್ಯಾ ಅಂತೆಲ್ಲ ಕೇಳ್ತಿದ್ರಲ್ಲ. ಸೊ ಮಿಟ್ಟು ತುಂಬ ಫೈನ್ ಆ್ಯಂಡ್ ಮುಂಚೆಗಿಂತ ಚೆನ್ನಾಗಿ ರಿಕವರ್ ಆದ್ಲು. ಆ್ಯಂಡ್ ನನಗೆ ಬಿಲೀವ್ ಇತ್ತು ಫ್ರೆಂಡ್ಸ್, ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ ಗೊತ್ತಾ ನಿಮಗೆ ಲಾಗ್ಸಲ್ಲಿ, ನಮ್ಮ ಮೂರು ಮಕ್ಕಳಲ್ಲಿ ಮಿಟ್ಟು ತುಂಬ ಸ್ಟ್ರಾಂಗ್ ಇದ್ದಾಳೆ, ಅವಳಿಗೊಂದು ಸ್ವಲ್ಪ ಇಮ್ಯುನಿಟಿ ಜಾಸ್ತಿ, ವೆರಿ ಸ್ಟ್ರಾಂಗ್ ಅಂತಂದರೆ ಅವಳೇ ಅಂತೇಳಿ. ಅದು ಸುಳ್ಳಾಗಲಿಲ್ಲ, ಸಖತ್ ಕ್ವಿಕ್ಕಾಗಿ ರಿಕವರ್ ಆದ್ಲು. ಆ್ಯಂಡ್ ಆಲ್ಸೋ ಅಲ್ಲಿ ಡಾಕ್ಟರ್ಸ್ದು ಒಂದು ಒಪಿನಿಯನ್ ಕೂಡ ಅಷ್ಟೇ ಆಗಿತ್ತು. ಓಕೆ, ಪಾಪು ತುಂಬ ಚೆನ್ನಾಗಿ ಸಪೋರ್ಟ್ ಮಾಡಿದ್ಲು ಆ್ಯಂಡ್ ಬಾಡಿ ಕೂಡ ಚೆನ್ನಾಗಿ ಸಪೋರ್ಟ್ ಮಾಡ್ತು. ಬ್ಲಡ್ ಹಾಕ್ಸಿದಾಗ ನಾರ್ಮಲಿ ದೊಡ್ಡೋರ್ಗಾದ್ರೂ ಕೂಡ ಚಳಿ ಜ್ವರ ಬರುತ್ತೆ ಅಂತ ಹೇಳ್ತಾರೆ. ಆ್ಯಂಡ್ ನಮಗೂ ಕೂಡ ಹೇಳಿದರು ಚಳಿ ಜ್ವರ ಬರ್ಬೋದು, ಸ್ವಲ್ಪ ನೋಡ್ಕೊಳ್ಳಿ ಅಂತೇಳಿ. ನಾವು ಅದೇ ಭಯದಲ್ಲೇ ಇದ್ವಿ, ಜ್ವರ ಬರುತ್ತಾ ಜ್ವರ ಬರುತ್ತಾ ಅಂತ ಹೇಳಿ. ಬಟ್ ಇಲ್ಲ, ಚೆನ್ನಾಗಿ ರಿಕವರ್ ಆದ್ಲು ಅಂತಲೇ ಹೇಳ್ಬೋದು. ಫೈನಲಿ ಹ್ಯಾಪಿ, ಅವಳ ವಿಚಾರದಲ್ಲಿ ತುಂಬಾ ಖುಷಿ ಆಯಿತು. ಅಟ್ಲೀಸ್ಟ್ ಹಾಕ್ಸಿದ್ದಕ್ಕಾದ್ರೂ ಆ ಪ್ರಾಬ್ಲಮ್ ಇರೋದನ್ನ ಸಾಲ್ವ್ ಮಾಡ್ಕೊಂಡ್ವಿ ಅನ್ನೋ ಒಂದು ಸ್ಯಾಟಿಸ್ಫ್ಯಾಕ್ಷನ್ ತುಂಬಾ ಜಾಸ್ತಿ ಇತ್ತು. ಇನ್ನು ಜಯಂತ್ ಅವಳನ್ನ ರೆಡಿ ಮಾಡ್ತಾ ಇದ್ರು. ಯಾಕೆ ಹಂಗೆ ಅಂತಂದರೆ ನನಗೆ ಗೊತ್ತಿಲ್ಲ, 2 ಡೇಸ್ ನಾನಿಲ್ಲ ಹಾಸ್ಪಿಟ್ಲಲ್ಲಿ, ಬಟ್ ಅವ್ರಿಗೆ ಗೊತ್ತಿದಲ್ಲ ಯಾವ ಟೈಮಿಂಗ್ಸಿಗೆ ಡಾಕ್ಟರ್ಸ್ ಬಂದು ಚೆಕಪ್ ಮಾಡ್ತಾರೆ ಏನು ಅಂತೇಳಿ. ಸೊ ನಾನು ತಿಂಡಿ ತಿಂತಾ ಇದ್ದೆ, ನನಗೆ ತಿಂಡಿ ತಂದು ಕೊಟ್ಟರು. 8:30 ಅಷ್ಟೊತ್ತಿಗೆ ಆಗಲೇ ತಿಂಡಿ ಮುಗಿಸ್ಕೋಬೇಕಿತ್ತು, ಯಾಕಂದರೆ ನಾನು ಸುಸ್ತಾಗ್ಬಿಡ್ತೀನಿ ಫ್ರೆಂಡ್ಸ್. ಹಾಗಾಗಿ ಫಸ್ಟು ತಿಂಡಿ ತಂದು ಕೊಟ್ಟರು. ತಿಂಡಿ ತಿಂದು ಮಿಟ್ಟುನ ಜಯಂತ್ ರೆಡಿ ಮಾಡ್ತಾಯಿದ್ರು, ತಲೆ ಎಲ್ಲ ಬಾಚ್ತಾ ಇದ್ರು. ಆ್ಯಂಡ್ ಇನ್ನು ನಾವಿಬ್ಬರು ಕುತ್ಕೊಂಡು ನೋಡ್ತಾ ಇದ್ದೀವಿ, ಡಾಕ್ಟರ್ ಬಂದು ಅವ್ರಿಗೆ ಚೆಕಪ್ ಮಾಡ್ತಾ ಇದ್ದಾರೆ. ಆ್ಯಂಡ್ ಲಾಸ್ಟ್ ಡೇದು ಏನೇನೆಲ್ಲ ಇರುತ್ತಲ್ಲ ರಿಪೋರ್ಟ್, ಅವ್ರದ್ದು ಡ್ಯೂಟಿ ಇರುತ್ತೆ, ಅದನ್ನು ಮಾಡ್ತಾ ಇದ್ದಾರೆ. BP ಎಲ್ಲ ಚೆಕ್ ಮಾಡ್ತಾಯಿದ್ರು. ಆ್ಯಂಡ್ ಫಸ್ಟ್ ಟೈಮ್ ಸಣ್ಣ ಮಕ್ಕಳಿಗೆ BP check ಮಾಡಿದ್ದನ್ನು ನಾನು ನೋಡಿದ್ದು. ಎಲ್ಲದೂ ಕೂಡ ನಾರ್ಮಲ್, ಚೆನ್ನಾಗಿದೆ ಅಂತ ಹೇಳಿದ್ರು. ಆಮೇಲೆ ಹೈಟು ಮತ್ತು ವೇಟ್ 3 kg ಕಡಿಮೆ ಆಗಿದ್ದಾಳೆ ಅವಳು. ಇನ್ನು ಬಿಟ್ಟರೆ ಹೈಟ್ ಕರೆಕ್ಟಾಗಿದೆ ಮತ್ತು ಡೆವಲಪ್ಮೆಂಟ್ ಎಲ್ಲ ಕರೆಕ್ಟಾಗಿದೆ. ಬಾಡಿಲಿ ಏನೇನೆಲ್ಲ ನಾರ್ಮಲ್ ಇರಬೇಕು ಅದೆಲ್ಲ ನಾರ್ಮಲ್ ಇದೆ. ಸೊ ಡಿಫಿಷಿಯನ್ಸಿ ಆಗಿರೋದು ಡಯೆಟ್ ಮಾತ್ರ ಅಂತ ಹೇಳಿದರು. ಮತ್ತು ಡಯೆಟ್ ಚಾರ್ಟ್ ಕೇಳ್ತಾ ಇದ್ದೀರಿ ತುಂಬ ಜನ. ಖಂಡಿತ ನಿಮ್ಮ ಜೊತೆ ನೆಕ್ಸ್ಟ್ ಅಪ್ಕಮಿಂಗ್ ಇನ್ನು 2 vlogs, I think 1 or 2 vlogs ಆಗಿದ ತಕ್ಷಣ ನಾನು ಅದನ್ನು ಶೇರ್ ಮಾಡ್ತೀನಿ. ಡಯೆಟ್ ಚಾರ್ಟ್ ನನ್ನ ಕೈ ಕೊಟ್ಟಾಗಿಂದ ಎಲ್ಲೋ ಒಂದು ಕಡೆ ಮಸ್ತ್ ಗ್ರಿಪ್ ಸಿಕ್ಕಿದೆ ಫ್ರೆಂಡ್ಸ್. ನನಗಂತೂ ತುಂಬ ಖುಷಿ ಇದೆ ಆ ವಿಚಾರದಲ್ಲಿ. ಸೊ ಅದು ಆ ಖುಷಿನ ನಿಮ್ಮ ಜೊತೆನೂ ಶೇರ್ ಮಾಡ್ಕೊತೀನಿ ಆದಷ್ಟು ಬೇಗ. ನಾನು ಮಿಂಚು ಜೊತೆ ಆಟಾಡ್ತಾ ಇದ್ದೀನಿ. ಇನ್ನು ಜಯಂತ್ ಇಲ್ಲಿ ಮಿಟ್ಟು ಜೊತೆ ಆಟ ಆಡ್ತಿದ್ದಾರೆ. ಎದ್ದಾಯ್ತು, ಮಿಟ್ಟಕ್ಕನ್ನು ಕೂಡ ಫ್ರೆಶ್ ಅಪ್ ಮಾಡಿಕೊಂಡು ಆಟ ಆಡ್ತಿದ್ದೀವಿ. ಡಿಸ್ಚಾರ್ಜ್ ಅಂತ ಹೇಳಿ ಹೋಗಿ ಯಾರು ನಮ್ಮ ಹತ್ರ ಬರಲೇ ಇಲ್ಲ. ನಾವಂತೂ ಹೆಂಗೆ ಕಾಲ ಕಳೆದಿದ್ದೀವಿ ಅಂತಂದರೆ ಸಣ್ಣ ಮಕ್ಕಳ ಥರ ಕೂತ್ಕೊಂಡು ಆಟ ಆಡ್ಕೊಂತ ಆಟ ಆಡ್ಕೊಂತ ಕಾಲ ಕಳೆದಿದ್ದೀವಿ.
ಓ
ಇನ್ನೇನಿಲ್ಲ ಟೈಮ್, ಅಲ್ಲಿ ಟ್ರೀಟ್ಮೆಂಟು ಇಲ್ಲ, ಡಿಸ್ಚಾರ್ಜ್ಗಂತ ಹೇಳೋಗಿದ್ದಾರೆ.
ಹಾಂ ಮಿಟ್ಟು, ಇವಾಗ ನೀನು ಥೋ ಹುಡುಗಿ ಕೈ.
ವೇಟ್ ಮಾಡಿ ಮಾಡಿ ಸಾಕಾಯಿತು. ಬೆಳಗ್ಗೆ 8:30ಗೆ ಹೇಳಿದ್ರು ಡಿಸ್ಚಾರ್ಜ್ ಅಂತ. ಇನ್ನೇನು 10-11 ಗಂಟೆಗೆ ಆಗ್ಬಿಡುತ್ತೆ ಅಂತ ಅಂದ್ಕೊಂಡ್ವಿ. ಬಟ್ ಆಗಿದ್ದ ಟೈಮಿಂಗ್ಸ್ ನೋಡಿದ್ರೆ ನೀವೇ ನಕ್ಬಿಡ್ತೀರಿ. 3:45ಗೆ ಡಿಸ್ಚಾರ್ಜ್ ಆಗಿದ್ದು. ಅಷ್ಟೊತ್ತಿಗೆ ನಾವು ಹೋಗಿ ಬಿಲ್ಲೆಲ್ಲ ಪೇ ಮಾಡಿಕೊಂಡು ಮತ್ತೆ ಮೆಡಿಸಿನ್ಸ್ ತಗೊಂಡು ಅದು ಇದು ಇರುತ್ತಲ್ಲ ಕೆಲಸ, ಅದನ್ನೆಲ್ಲ ಮುಗಿಸ್ಕೊಂಬರೋದ್ರೊಳಗಡೆ ಅಷ್ಟೊತ್ತಾಯಿತು.
ಏ ಬರಲ್ಲ ನಿನಗೆ. ಹಂಗಲ್ಲೇ, ಇನ್ನೊಂದ್ಸರಿ ಇನ್ನೊಂದ್ಸರಿ ಬನ್ನಿ. 1 2 3, ಹಿಂಗೆ ಮಡ್ಚು, 4, ಹಾಂ ಹೊಡಿ, ಹಿಂಗೆ ಹಿಂಗೆ, ಹಾಂ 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 ಹಿಂಗಂದು ಹಿಂಗೆ. ಹ್ಞೂ ಹ್ಞೂ ಹ್ಞೂ.
ಇನ್ನು ಆಟ ಆಡ್ಕೊತ ಕೂತ್ಕೊಂಡಿದ್ವಿ ಫ್ರೆಂಡ್ಸ್, ತುಂಬ ಹೊತ್ತಾಯಿತು. ಆ್ಯಂಡ್ ಇಲ್ಲಿ ಕೆಲವೊಂದಷ್ಟು ಕೇಸ್ಗಳು ನೋಡಿ ತಲೆ ತಿರುಗೋಗ್ಬಿಡ್ತು, ಅಷ್ಟು ಬೇಜಾರಾಯಿತು. ಸೊ ಹಾಗಾಗಿ ನಾನು ಮತ್ತು ಮಿಟ್ಟು ಇಬ್ಬರು ಕೂತ್ಕೊಂಡು ಗ್ರ್ಯಾಟಿಟ್ಯೂಡ್ ಪ್ರಾಕ್ಟೀಸ್ ಮಾಡ್ತಾ ಇದ್ದೀವಿ. ಆ್ಯಂಡ್ ಮಿಟ್ಟು ನೋಡ್ತಿದ್ದೀರಾ ಯಾವ ಥರ ರೆಸ್ಪಾನ್ಸ್ ಮಾಡ್ತಾಳೆ. ಆ್ಯಂಡ್ ಮುಂಚೆ ಹೆಂಗಿದ್ಲು ಹಾಗೆ ನನಗೆ ಅವಳು ಒಂಥರ ಕಮ್ಬ್ಯಾಕ್ ಮಾಡ್ದಂಗೆ ಅನ್ನಿಸ್ತಾ ಇತ್ತು. ಸಖತ್ ಫೀಲಿಂಗ್ ವೆಲ್. ಆ್ಯಂಡ್ ನನಗೆ ತುಂಬ ಖುಷಿ ಆಯಿತು ಅವಳ ಮಾತು ಕೇಳಿ, ಎಲ್ಲೋ ಕಳ್ಕೊಂಡ್ಬಿಟ್ಟಿದ್ದೀನಿ ಅನ್ನೋ ಥರ ಆಯಿತು. ಅವಳೊಂದು ಸ್ವಲ್ಪ ದಿನ ಅಂದರೆ ಒಂದು 3-4 ದಿನ ಸುಸ್ತಲ್ಲ ಇದ್ದಿದ್ದರಿಂದ ಆ ಮಾತು ಕಿವಿಗೆ ಬಿದ್ದೇ ಇಲ್ಲ. ಅದಾಗಿ ಮಾತಾಡೋ ಸ್ಟಾರ್ಟ್ ಮಾಡಿದ ತಕ್ಷಣ ಏನೋ ಒಂಥರ ಹೊಸಾತು ಫೀಲಿಂಗ್ ಅಂತ ಅನ್ನಿಸ್ತಾ ಇತ್ತು. ಆ್ಯಂಡ್ ಇವಾಗ ಹೇಳ್ಕೊಡ್ತಾ ಇದ್ದೀನಿ, ಬಾಡಿಗೆ thanks ಹೇಳು, ಕಣ್ಣಿಗೆ thanks ಹೇಳು, ನಿನ್ನ ಹಾರ್ಟ್ಗೆ thanks ಹೇಳು, ಹ್ಯಾಂಡ್ಸ್ಗೆ, ಲೆಗ್ಸ್ಗೆ ಎಲ್ಲದಕ್ಕೂ ಕರೆಕ್ಟಾಗಿ ಹೇಳ್ತಾ ಇದ್ಲು. ಇನ್ನು ಸ್ಕೂಲಿಗೆಲ್ಲ ಅಡ್ಮಿಷನ್ ಆಗಿದೆ ಮಿಟ್ಟುದು. ಸೊ ಪ್ಲೇ ಗ್ರೂಪಿಗೆ ಹಾಕಿದ್ದು ಅಡ್ಮಿಷನ್ ಎಲ್ಲ ಕಂಪ್ಲೀಟ್ ಆಯಿತು. ಆ್ಯಂಡ್ ಇವಾಗಲೇ ಕಳಿಸಲ್ಲ, ಚಿಟ್ಟಿದು ಮಂಡೆಯಿಂದ ಹೋಗ್ತಾ ಇದ್ದಾನೆ ಸ್ಕೂಲಿಗೆ. ಬಟ್ ಮಿಟ್ಟುನ ನೆಕ್ಸ್ಟ್ ಮಂಡೆಯಿಂದ ಕಳಿಸ್ತೀನಿ. ಈ ವೀಕ್ ಪೂರ್ತಿ ಒಳಗೆ ಒಂದು ಸ್ವಲ್ಪ ರೆಸ್ಟ್ ಮತ್ತು ಊಟದ ವಿಚಾರದಲ್ಲಿ ಒಂದು ಸ್ವಲ್ಪ ಪ್ರಾಕ್ಟೀಸ್ ಮಾಡ್ಸೋಣ ಅಂತ. ಇನ್ನು ಮಿಟ್ಟುಗೋಸ್ಕರ ಪೂರಿ ತಂದಿದ್ರು ಅವರಪ್ಪ, ಪೂರಿ ಬೇಕೇ ಬೇಕು ಅಂತ ಕೇಳಿದ್ದಕ್ಕೆ ತಿಂಡಿ ಎಲ್ಲ ಮಾಡಿಸ್ಕೊಂಡು ಮಕ್ಕಳನ್ನ ಹಾಗೆ ಟೈಮ್ ಪಾಸ್ ಮಾಡಿಸ್ಕೊಂತ ಕಾಲ ಕಳೀತಾ ಇದ್ವಿ. ಇನ್ನು ಕ್ಯಾನಲ್ ತೆಗೆಸ್ಕೊಂಬಂದ್ವಿ ಫ್ರೆಂಡ್ಸ್, ನೋಡಿ ಹೆಂಗಾಗಿದೆ ಪಾಪ, ಕೈ ನೋವು ಅಂತ ಹೇಳ್ತಾ ಇದ್ಲು. ನಮ್ಮದು ಲಗೇಜ್ ಎಲ್ಲ ರೆಡಿ, ಇನ್ನು ನಾವು ಹೊರಟಿದ್ವಿ. ಡಿಸ್ಚಾರ್ಜ್ ಆಯಿತು. ಸೊ ಡಿಸ್ಚಾರ್ಜ್ ಆಗೋದ್ರೊಳಗಡೆ 3 ಗಂಟೆ 20 ನಿಮಿಷ ಆಯಿತು. ಅಲ್ಲಿಂದ ನಾವು ಬಿಟ್ಟು ಮನೆಗೆ ಹೋಗೋದ್ರೊಳಗಡೆ 4 ಗಂಟೆ ಆಲ್ಮೋಸ್ಟ್. ಸೊ ನಾನು ಮತ್ತು ಜಯಂತ್ ಈಗ ಮಿಟ್ಟುಂಗೆ ಕರ್ಕೊಂಡು ಹೊರಡ್ತಿದ್ದೀವಿ. ಆಲ್ರೆಡಿ ಮಕ್ಕಳನ್ನ ಬಿಟ್ಟು ಬಂದಿದ್ದಾಗಿತ್ತು, ಮಧ್ಯಾಹ್ನ ಹೋಗಿದ್ರು ಊಟ ತರಬೇಕು ಅಂತ ಹೇಳಿ. ಆವಾಗಲೇ ಜಯಂತ್ ಮಿಂಚುನ ಬಿಟ್ಟು ಬಂದರು. ಇನ್ನು ಲಗೇಜ್ ಎಲ್ಲ ಇದೆ, ಸೊ ಮಿಟ್ಟುನ ಹೆಂಗೆ ಕರ್ಕೊಂಡು ಹೋಗೋದು ಅಂತೇಳಿ ಸೀದಾ ನಾನು ಮತ್ತು ಜಯಂತ್ ಮಿಟ್ಟು ಹೋಗಿದ್ದು ಮನೆಗೆ. Then ಸಂಜೆ ಮೇಲೆ ಮಕ್ಕಳನ್ನ ಕರ್ಕೊಂಬರೋಣ ಅವರಿಬ್ಬರನ್ನ ಅಂತ ಅಂದ್ಕೊಂಡಿದ್ರು.
ಲಗೇಜ್ ಜಾಸ್ತಿ ಇದೆ, ಆಟೋದಲ್ಲಿ ಹೋಗೋಣ ಅಂತ ಅನ್ಕೊಂಡೆ. ಬರೋವರೆಗೂ ಜಯಂತ್ ಕೂಡ ಆಟೋದಲ್ಲಿ ಕಳಿಸ್ತೀನಿ ಇಬ್ಬರನ್ನೇ ಅಂತ ಇದ್ರು.
ಈಗ ಗಾಡಿ ಹೋಗೋಣ ಅಥವಾ ಆಟೋನಾ?
ಇನ್ನು ಬಂದ ತಕ್ಷಣ ಬ್ಯಾಗ್ ಎಲ್ಲ ಬೈಕಿಗೆ ಹಾಕೊಂಡಿದ ತಕ್ಷಣ ಏ ಬೇಡ ಬಾ, ನಾವು ಇಷ್ಟೇ ಇಬ್ಬರೇ ಅಲ್ಲ, ಸೊ ಆಟೋ ಏನು ಬೇಡ, ಗಾಡೀಲೇ ಹೋಗೋಣ ಅಂತಂದಿದ್ದಕ್ಕೆ ಗಾಡಿಗೆನೆ
ಫೋನ್
ಇನ್ನೊಂದು
ಫುಲ್ ಪ್ಯಾಕ್ ಮಾಡ್ಕೊಂಡು ಇವಾಗ ಹೊರಟಿದ್ದೀವಿ.
ಎಲ್ಲ ಕೊಡು, ನಾ ತಗೊಂಡು ಹೋಗ್ತೀನಿ ಆರಾಮ, ರಾಣಿ ಥರ ಬಾ.
ಇಲ್ಲಿ ಅದನ್ನು ಇದ್ರಾಗ ಇಡ್ರ, ಒಜ್ಜೆ ಐತಿ ಇದು. ಓ ಇರಲ್ಲ ಇದು,
ಅವಳನ್ ಕೊಡಮ್ಮಿ.
ಇಲ್ಲಿ ಕುಂದಿರ್ಸ್ತೀನಿ.
ಫ್ರೆಂಡ್ಸ್, ಮನೆಗೆ ಬಂದ್ವಿ. ಮನೆಗೆ ಬಂದ ತಕ್ಷಣ ಅವಳನ್ನ ಒಳಗೆ ಬಿಟ್ಕೊಂಡಿಲ್ಲ. ನೀರು ತೆಗಿತಾ ಇದ್ದೀವಿ, ಅಟ್ಲೀಸ್ಟ್ ನೀರು ತೆಗೆದಾಕ್ತಾ ಇದ್ದೀವಿ. ಕೆಂಪು ನೀರೆಲ್ಲ ಹೋಕ್ಳಿ ಮಾಡೋದಕ್ಕೆ ಬಿಫೋರ್ ಬಂದು ಯಾರು ರೆಡಿನೂ ಮಾಡ್ಕೊಂಡಿರೋಕ್ಕಾಗಿಲ್ಲ, ಪ್ಲಸ್ ನಾವು ಕೂಡ ಬಂದು ಮಾಡೋದಕ್ಕಾಗಲಿಲ್ಲ. ಹೆವಿ ಅಂದರೆ ಹೆವಿ ಸುಸ್ತು ಫ್ರೆಂಡ್ಸ್. ನಮ್ಮ ಪರಿಸ್ಥಿತಿನ ಜಸ್ಟ್ ನೀವು ಇಮ್ಯಾಜಿನ್ ಕೂಡ ಮಾಡ್ಕೊಳ್ಳೋಕ್ಕಾಗಲ್ಲ. 3 ದಿನ ಜಯಂತ್ ನಾನು ಎಷ್ಟರ ಮಟ್ಟಿಗೆ ಸುಸ್ತಾಗಬೇಕೋ ಅಷ್ಟರ ಮಟ್ಟಿಗೂ ಕೂಡ ಆಗಿದ್ವಿ. ಬಂದ ತಕ್ಷಣ ಅವಳು ಒಂದು ಸ್ವಲ್ಪ ಆಟ ಆಡೋದಕ್ಕೆ ಸ್ಟಾರ್ಟ್ ಮಾಡಿದ್ಲು, ಅದು ಇದು ಅಂದ್ಕೊಂಡು ನಾನಿನ್ನು ಬ್ಲಿಂಕಿಟಲ್ಲಿ ನನಗೆ ಏನೇನೆಲ್ಲ ಬೇಕು A to Z ತರಿಸ್ಕೊಂಡೆ. ಆ್ಯಂಡ್ ಖಾಲಿಯಾಗಿತ್ತು, ಪ್ರತಿಯೊಂದು ಕೂಡ ಖಾಲಿಯಾಗಿತ್ತು. ಆಮೇಲೆ ಇನ್ಸ್ಟ್ಯಾಂಟಾಗಿ ತರಿಸ್ಕೊತಾ ಇರ್ತೀನಿ ಏನೇನೆಲ್ಲ ಬೇಕು ಅದೆಲ್ಲ. ಮತ್ತು ಏನು ಮ್ಯೂಸ್ಲಿ ಅದು ಇದೆಲ್ಲ ಕೂಡ ಆ್ಯಡ್ ಮಾಡಿ ತರಿಸ್ಕೊಂಡೆ. ಹಾಗೆ ಅವಳಿಗೆ ಕೆಲವೊಂದಷ್ಟು ಸಾಲ್ಟ್ ರೋಸ್ಟೆಡ್ ನಟ್ಸ್ ತರಿಸಿದ್ದೆ, ಅದನ್ನು ತಿನ್ಕೋ ಅಂತ ಕೂತಿದ್ದಾಳೆ. ಇನ್ನೂ ಮಕ್ಕಳು ಬಂದಿಲ್ಲ, ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟು ಕರ್ಕೊಂಬರ್ತಾರೆ ಜಯಂತ್ ಅಂತ. ಇನ್ನು ಮನೆಯೆಲ್ಲ ಫುಲ್ ಕಚ್ಚಾಟಿ ಹೆಂಗಿತ್ತು ಹಾಗೆ ಬಿಟ್ಟು ಹೋಗಿದ್ವಿ. ಅಡುಗೆ ಮನೆ ಕೂಡ ಸೊ ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಮನೆ ಪೂರ್ತಿ ಕ್ಲೀನ್ ಮಾಡ್ಕೊತಾ ಇದೀವಿ. ಇಬ್ಬರು ಕೂಡ ಕೆಲಸ ಮಾಡ್ಕೊತಾ ಇದೀವಿ. ಜಯಂತ್ ಒಂದು ಕೆಲಸ, ನಾನೊಂದು ಕೆಲಸ.
ನೀವೆಲ್ಲ ಕೇಳ್ತಾ ಇದ್ರಿ, ದಿವ್ಯಾ ನಿಮಗೆ ಫ್ಯಾಮಿಲಿ ಇದೆ ಅಲ್ಲ, ಯಾರು ಬಂದಿಲ್ಲ, ಅಮ್ಮ ಮತ್ತೆ ಅತ್ತೆ ಬಂದೋದ್ರು ಅಷ್ಟೇ ಅಂತ ಹೇಳ್ತಾ ಇದ್ದೀರಾ, ನಿಮ್ಮಕ್ಕ ಬಂದಿಲ್ವಾ, ಅವ್ರು ಬಂದಿಲ್ವಾ, ಇವ್ರು ಬಂದಿಲ್ವಾ ಅಂತೇಳಿ. ಸೊ ನೀವು ಕೇಳಿದ ಮೇಲೆ ನಮಗೆ ಮೈಂಡ್ ಸೆಟ್ ಬಂದಿದ್ದು, ಹೌದಲ್ವಾ, ಯಾರಾದರೂ ಈ ಥರ ಹಾಸ್ಪಿಟ್ಲಲ್ಲಿ ಇದ್ದರೆ ಬಂದು ಹೋಗ್ತಾರೆ ನಮ್ಮೂರು ಅಂತ ಅನ್ಸ್ಕೊಂಡಿರೋರು ಅಂತ. ಅಂದರೆ ನಾವೇ ಎಕ್ಸ್ಪೆಕ್ಟ್ ಮಾಡ್ತಿಲ್ಲ ಇವ್ರು ಬರ್ತಾರೆ, ಇವ್ರು ಬಂದು ಹೋಗ್ತಾರೆ, ಇವ್ರು ಬರಬೇಕು ಅಂತೇಳಿ. ಅಷ್ಟರ ಮಟ್ಟಿಗೆ ಮೈಂಡ್ ಸೆಟ್ ಆಗಿದೆ ಅಂತಂದರೆ ಸೊ ನೀವೇ ಅರ್ಥ ಮಾಡ್ಕೋಬೋದು ಆ್ಯಂಡ್ ನೀವೇ ಯೋಚನೆ ಮಾಡ್ಬೋದು. ಆ್ಯಂಡ್ ಬರದೇ ಇರೋರನ್ನ ನಾವು ಯಾವತ್ತೂ ಎಕ್ಸ್ಪೆಕ್ಟ್ ಮಾಡಬಾರ್ದು ಅಂತ ಹೇಳಿ ಮೈಂಡ್ ಸೆಟ್ ಮಾಡ್ಕೊಂಡ್ಬಿಟ್ಟಿದ್ದೀವಿ. ಹಾಗೆ ಇವ್ರು ಬರಬೇಕು ಅಂತಲೂ ಯಾವತ್ತೂ ಕಾಯ್ಕೊಂತ ಕೂತ್ಕೊಂಡಿಲ್ಲ. ಮೀನ್ಸ್ ಇವಾಗೇನೋ vlogs ಮಾಡ್ತಾ ಇದ್ದೀನಿ, ನಿಮ್ಮ ಮುಂದೆ ಎಲ್ಲದನ್ನು ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ನಾನು ಏನಿದ್ದೀನೋ ಅದನ್ನೇ ಡೈರೆಕ್ಟಾಗಿ ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ಹಾಗಾಗಿ ಕೆಲವೊಬ್ಬರಿಗೆ ಈ ಥರ ಡೌಟ್ಸ್ ಬರ್ತಾ ಇದೆ ಆ್ಯಂಡ್ ನೀವು ಕೂಡ ನೋಡ್ತಾ ಇದ್ದೀರಿ ನಮ್ಮದು ಲೈಫ್ ಹೆಂಗಿದೆ ಅಂತೇಳಿ. ಆದರೆ ಇದಕ್ಕಿಂತ ಕ್ರಿಟಿಕಲ್ ಪೊಸಿಷನನ್ನು ನಾವು ಫೇಸ್ ಮಾಡಿ ಬಂದಿರೋದ್ರಿಂದ ಅವಾಗೆ ಯಾರು ಬರದೇ ಇರೋರು ಇವಾಗ ಇನ್ನೇನು ಬರ್ತಾರೆ, ಈ ಥರದೊಂದು ಇದು ಲೆಕ್ಕಾಚಾರ ಅಷ್ಟೇ. ಸೊ ಇಲ್ಲ, ನಾವು ಯಾರಿಗೂ ವೇಟ್ ಕೂಡ ಮಾಡಿಲ್ಲ, ಇನ್ನು ಮಾಡೋದು ಕೂಡ ಇಲ್ಲ. ಗೊತ್ತಲ್ವಾ ಯಾವ ಪರಿಸ್ಥಿತಿಲಿ ಯಾರು ಬರ್ತಾರೆ ಯಾರಿಲ್ಲ ಅಂತ ಹೇಳಿ. ಸೊ ಹಾಗಾಗಿ ತಲೆನೇ ಕೆಡ್ಸ್ಕೊಂಡಿಲ್ಲ ಫ್ರೆಂಡ್ಸ್. ನಾವಿಬ್ಬರು
ಸ್ವಲ್ಪ ಸುಸ್ತಾಗ್ಬೋದು ಬಿಟ್ಟರೆ ಎದುರ್ಕೊಂಡು ಒಂದು ಸೆಕೆಂಡ್ ಹಿಂದೆ ಜರಿದು ಕುತ್ಕೊಳ್ಳೋರಲ್ಲ, ಮತ್ತು ಯಾವುದಕ್ಕೂ ಕೂಡ ಭಯ ಪಡುವಂಥದ್ದು ಇಲ್ಲ. ಸೊ ಫೈನಾನ್ಷಿಯಲಿ ಮುಂಚೆ ಭಯ ಇತ್ತು, ಬಟ್ ಫೈನಾನ್ಷಿಯಲಿ ಇವಾಗ ಓಕೆ, ಮ್ಯಾನೇಜ್ ಮಾಡ್ತೀವಿ ಅಟ್ಲೀಸ್ಟ್. ಸೊ ಎಲ್ಲ ಥರದ್ದು ಕೂಡ ಒಂದು ಪ್ರಿಕಾಷನ್ಸ್ನ ತೊಗೊತಾ ಇದ್ದೀವಿ. ಸೊ ಹಾಗಾಗಿ ಅದು ಬಿಟ್ಟರೆ ಬೇರೆ ಇನ್ನೇನೂ ಇಲ್ಲ. ಆಮೇಲೆ ಈ ಇವ್ರು ಬರ್ತಾರೆ ಇವ್ರು ಬರ್ತಾರೆ ಈ ಥರ ಅನ್ಕೊತಾ ಇದ್ದರೆ ನಮಗೆ ತುಂಬ ಪೇನ್ಸ್ ಆಗುತ್ತೆ, ಹರ್ಟ್ ಆಗುತ್ತೆ, ಅಯ್ಯೋ ಬರಲಿಲ್ವಲ್ಲ ಅಂತೇಳಿ. ಸೊ ಹಾಗಾಗಿ ಬರೋರು ಖಂಡಿತ ಬಂದೇ ಬರ್ತಾರೆ, ನಾವು ಹೇಳಿದ್ರು ಬರ್ತಾರೆ, ಹೇಳದೇ ಇದ್ರೂ ಬರ್ತಾರೆ. ಸೊ ಹಾಗಾಗಿ ಫೋರ್ಸ್ ಮಾಡಬಾರ್ದು, ಮತ್ತು ಬರ್ತಾರೆ ಅಂತ ಕೂಡ ಎಕ್ಸ್ಪೆಕ್ಟೇಷನ್ಸ್ ಇರಬಾರ್ದು. ಮತ್ತು ಅವ್ರಿಗೆ ಯಾರಿಗೋ ಊಟಕ್ಕೆ ಹೇಳೋ ಅಂಥದ್ದು, ಕೆಲವೊಬ್ಬರು ಅಡುಗೆ ಮಾಡ್ಕೊಂಬರೋವಂಥದ್ದು. ನಮ್ಮ ಅತ್ತೆ ಒಂದಿನ ತಂದರು, ಇನ್ನು ನಮ್ಮ ಅಮ್ಮಂಗೆ ಮಾಡೋದಕ್ಕಾಗಲಿಲ್ಲ. ಅಮ್ಮ ಮಕ್ಕಳನ್ನ ಇಟ್ಕೊಂಡು ನೋಡ್ಕೊಂಡ್ರಲ್ಲ, ಅದೇ ದೊಡ್ಡದಾಯಿತು. ಸೊ ನಾನು ಅದಕ್ಕೆ ಫುಲ್ ಗ್ರೇಟ್ಫುಲ್ ಆಗಿದ್ದೆ. ಇನ್ನು ಬಿಟ್ಟರೆ ನಾವು ಹೊರಗಡೆ ಇದ್ದಿದ್ದೆ, ಇನ್ನು ಊಟ ತಿಂಡಿ ಟೈಮ್ ಟು ಟೈಮ್ ಏನೇನು ಬೇಕು ಹೊರಗಡೆ ಇದೆ ಅಲ್ಲ, ಹೋಟ್ಲ್ ಎಷ್ಟೊಂದು ಜನ ಇಟ್ಕೊಂಡಿರ್ತಾರೆ. ಸೊ ಈ ಥರದೊಂದು ಮೈಂಡ್ಸೆಟ್ ಆಗಿತ್ತು. ಇನ್ನೂ ಡೀಪಾಗಿ ಹೇಳಬೇಕು ಅಂತಂದರೆ ಆ್ಯಕ್ಚುಲಿ ನಮಗೆ ಕಷ್ಟ ಅಂತ ಬಂದಾಗ ಆ ಪೇನ್ ಆಗೋದು ನಮಗೆ ಮಾತ್ರ ಆಗಿರುತ್ತೆ. ಅಯ್ಯೋ ಪಾಪ ಅಂತ ಅನ್ಬೋದು ತುಂಬ ಜನ, ಬಟ್ ಯಾರೂ ಕೂಡ ನಮ್ಮ ಏನೋ ಒಂದು ಬೈ ಹಾರ್ಟ್ ಇವಾಗ ನಾನೇನು ಮಾತಾಡ್ತಾ ಇದ್ದೀನಿ ಈ ಥರ ಯಾರೂ ಮಾತಾಡ್ಲಿಕ್ಕೆ ಸಾಧ್ಯ ಇಲ್ಲ. ಸೊ ಹಾಗಾಗಿ ಆ ಥರ ಎಕ್ಸ್ಪೆಕ್ಟ್ ಮಾಡೋದಕ್ಕಿಂತ ಸುಮ್ಮನೆ ಬಿಡೋದು ತುಂಬ ಒಳ್ಳೇದು ಫ್ರೆಂಡ್ಸ್. ಬಂದಿರೋರಿಗೆ ತೋರಿಸ್ತೀನಿ, ಇಲ್ಲ ಅಂತಂದರೆ ಇಲ್ಲ. ಆ್ಯಂಡ್ ನಾನು ನನ್ನ ವಿಚಾರ, ನನ್ನ ಮನೆ ವಿಚಾರ ಬಿಟ್ಟರೆ ಅವ್ರ ವಿಚಾರಗಳನ್ನು ಯಾವತ್ತೂ ತಲೆಯಲ್ಲಿಟ್ಕೊಂಡು ಅಸಲು ಯೋಚನೆ ಮಾಡ್ಕೊತ ಕೂರೋಳೆ ಅಲ್ಲ. ಸೊ ಹಾಗೆ ಇನ್ನು ಜಯಂತ್ ಹೋಗೋವಾಗ ಬೆಡ್ಶೀಟ್ಸ್ ಎಲ್ಲ ಹಾಕೋಗಿದ್ರು ಪಾಪು ಫುಲ್ ವಾಮಿಟ್ ಮಾಡಿಕೊಂಡು.
ಅಯ್ಯೋ ನಿಂಗೆ ಗೊತ್ತು, ನಿಂಗೆ ಗೊತ್ತು, ನಿಂಗೆ ಗೊತ್ತು ಅಂತ ಗೊತ್ತು ನಿಂಗೆ.
ಹಾಗಾಗಿ ಅದನ್ನೆಲ್ಲ ವಾಷಿಂಗ್ ಮಿಷನ್ಗೆ ಹಾಕಿ ತಗೊಂಡೋಗಿ ಮೇಲಾಕ್ತಾ ಇದ್ದಾರೆ.
I love you.
ಫುಲ್ ನನಗೆ ಕಸ ಹೊಡೆದು ನೆಲ ಒರೆಸ್ಕೊಂಡು ನಾನು ಹೋಗಿ ಸ್ನಾನ ಮಾಡಿ ಮಕ್ಕಳನ್ನೆಲ್ಲ ಫ್ರೆಶ್ ಅಪ್ ಮಾಡಿ ಇವಾಗ ರೆಡಿಯಾಗಿ ನಿಂತಿದ್ದೀನಿ. ಸೊ ದೀಪ ಹಚ್ಚಿ ಶನಿಮಾತ್ಮ ದೇವಸ್ಥಾನಕ್ಕೆ ಹೋಗಬೇಕು ಅಂತೇಳಿ, ಶನಿವಾರ ಅಲ್ವಾ. ಆಮೇಲೆ ಮಿಟ್ಟುನ ಬಂದ ತಕ್ಷಣ ಕರ್ಕೊಂಡು ಹೋಗೋಣ ಅಂತ ಅಂದ್ಕೊಂಡಿದ್ದೆ, ಬಟ್ ಅವಳು ಶುಕ್ರವಾರ ಬಂದಿದ್ದರೆ ಶನಿವಾರ ಕರ್ಕೊಂಡು ಹೋಗ್ತಿದ್ದೆ.
Johnny.
ಶಿವ ಶನಿವಾರನೇ ಬಂದಿರೋದ್ರಿಂದ ಮತ್ತೆ ಅವಳನ್ನ ರೆಡಿ ಮಾಡಿಕೊಂಡು ಕರ್ಕೊಂಡು ಹೋಗ್ತಾ ಇರೋದು. ಸೊ ಅವಳು ಅಷ್ಟು ಸುಸ್ತಂತ ಏನಿರಲಿಲ್ಲ ಫ್ರೆಂಡ್ಸ್, ನಾನು ಕರ್ಕೊಂಡು ಹೋಗೋದು ಬೇಡ ಅಂತ ಅಂದ್ಕೊಂಡಿದ್ದೆ, ಬಟ್ ತುಂಬ ಆ್ಯಕ್ಟಿವ್ ಆಗಿದ್ಲು, ಹಾಗಾಗಿ ಕರ್ಕೊಂಡು ಹೋಗ್ತಾ ಇದ್ದೀನಿ. ಜಯಂತ್ ನನಗೆ ಬೈತಾ ಇದ್ದಾರೆ, 7 ಗಂಟೆ ಆಯಿತು ಬಾ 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 ಅಂತೇಳಿ ಅವ್ರಿಗೆ ಫುಲ್ ಕಾಮಿಡಿ ಮಾಡ್ತಾ ಇದ್ದೆ ನಾನು. ಸೊ ಇದನ್ನೆಲ್ಲ ಲಾಗಲ್ಲಿ ಹಾಕ್ತೀನಿ ನೋಡಿ ನನಗೆ ಬೈದ್ರೆ ಅಂತೇಳಿ. ಸೊ ಹಂಗಾಗಿ ನಗ್ತಾ ಇದ್ದಾರೆ.
ಎಲ್ಲ
ಕೆಲಸ ಮಾಡ್ಕೊಳ್ಳೋದ್ರೊಳಗಡೆ ಫುಲ್ ಲೇಟ್ ಆಯಿತು ಫ್ರೆಂಡ್ಸ್. ಬಟ್ ನಾನು ಸ್ವಲ್ಪ ಕೆಲಸ ಮಾಡೋದು ನಿಧಾನ, ಯಾಕಂದರೆ ಸಮ್ಟೈಮ್ಸ್ ಮಿಂಚು ಹಿಡ್ಕೊಂಡು ಮಾಡೋದಿದೆಯಲ್ಲ ಅದು ಭಾರಿ ಕಷ್ಟ. ಸೊ ಹಾಗಾಗಿನೇ ಸ್ವಲ್ಪ ಲೇಟ್ ಮಾಡ್ತೀನಿ, ಆ ವಿಚಾರಕ್ಕೆ ಬೈಸ್ಕೊತಾನೆ ಇರ್ತೀನಿ ಯಾವಾಗಲೂ. ಸೊ ಇನ್ನು 7 ಗಂಟೆಗೆ ಬಿಡ್ತಾ ಇದ್ದೀವಿ ಇವತ್ತು ಮನೇನ, ಮಕ್ಕಳನ್ನೆಲ್ಲ ಕರ್ಕೊಂಡು ಹೋಗ್ತಾ ಇರೋದು. ಆಮೇಲೆ ಅವಳಿಗೆ ಹುಷಾರಾಗಿ ಬಂದಾಗ ಒಂದು 5 ವಾರ ಎಳ್ಳೆಣ್ಣೆ ಹಾಕಿಸ್ತೀನಿ ಶನಿಮತ್ಮಂಗೆ ಅಂತ ಅಂದ್ಕೊಂಡಿದ್ದೆ. ಈ ಥರ ಹಾಕ್ಸೋದು ತುಂಬ ಒಳ್ಳೇದು ಫ್ರೆಂಡ್ಸ್. ನಾನು ಯಾವಾಗಲೂ ಅಂದ್ಕೊಂಡಿಲ್ಲ, ಜಯಂತಿಗೆ ಹೇಳ್ತಿದ್ದೆ, ಆ ಎಳ್ಳೆಣ್ಣೆ ಹಾಕಿ ನೀನು, ನಾನು ಯಾವಾಗಲೂ ಈ ಥರ ಕೊಡ್ತೀನಲ್ಲ, ಎಳ್ಳು ಕೊಡ್ತೀನಿ ಸಾಕು ನಾನು ಅಂತ ಹೇಳಿ. ಮತ್ತು ಎಳ್ಳು ಕೊಡ್ತೀವಿ, ಪ್ಲಸ್ ಇನ್ನು ಬರೋವಾಗ ಎಳ್ಳು ಸುಟ್ಟು ಬರ್ತೀವಿ, ಅದಿಷ್ಟೇ ಸಾಕಪ್ಪ ಅಂತ ಅಂದ್ಕೊತಿದ್ದೆ. ಇವತ್ತು ಮಿಟ್ಟುಗೋಸ್ಕರ ಒಂದು 5 ವಾರ ಈ ಥರ ಮಾಡ್ಸೋಣ ಅಂತ ಅಂದ್ಕೊಂಡೆ. ಇವಳು ನೋಡಿ ಎಷ್ಟು ರೂಢಿಯಾಗಿದೆ ಗೊತ್ತಾ ನಮ್ಮ ಮಿಂಚುಗೆ. ನಮ್ಮ ಮಿಂಚು ಅಲ್ಲಿರೋ ರಿಚುವಲ್ಸ್ ಎಲ್ಲ ಕಂಪ್ಲೀಟ್ ಮಾಡ್ತಾಳೆ. ಯಾವ ದೇವ್ರನ್ನ ಮುಗಿಬೇಕು, ಯಾವ ದೇವ್ರಿಗೆ ನಾವು ಪ್ರದಕ್ಷಿಣೆ ಹಾಕಬೇಕು, ಅಬ್ಬಾ A to Z. ಹಾಗೆ ನಮ್ಮ ನನ್ನ ದೈವ ಅಂತಲೇ ಹೇಳ್ಬೋದು ಶನಿ ಮಹಾತ್ಮ. ಹಬ್ಬ ನನ್ನ ಯಾವಾಗ ಇವರು ಕಾಲಿಗೆ ಬಿದ್ದೆ ಅವತ್ತಿಂದ ನನಗೆ ಪ್ರಪಂಚ ಅರ್ಥ ಆಗೋದು ಸ್ಟಾರ್ಟ್ ಆಯಿತು. ಅವತ್ತಿಂದ ನನ್ನ ಜೀವನ ಅರ್ಥ ಆಗೋದು ಸ್ಟಾರ್ಟ್ ಆಯಿತು. ನಾನು ತುಂಬ ಗಟ್ಟಿ ಆದೆ. ಪ್ರತಿಯೊಂದು ಕೂಡ ನನಗೆ ನನ್ನ ಹತ್ರನೇ ಬರೋ ಥರ ಮಾಡ್ದೆ ಅಂತಲೇ ಹೇಳ್ಬೋದು. ಶನಿ ಮಹಾತ್ಮಂಗೆ ನಾವೇನಾದರೂ ಬೆಂಡ್ ಆದ್ವಿ ಅಂತಂದರೆ ಲೈಫಲ್ಲಿ ಗೆದ್ವಿ ಅಂತಲೇ ಅರ್ಥ. ಯಾಕಂದರೆ ಪ್ರಪಂಚವನ್ನೇ ಆಳ್ತಿರೋನು ಅವನೊಬ್ಬ ಅಷ್ಟೇ ನನಗೆ ಗೊತ್ತಿರುವಂಥದ್ದು. ಸೊ ಹಾಗೆ ಇವಾಗ ಇದು ಎಣ್ಣೆ ಹಾಕ್ಸಿರೋದಿದ್ದು. ಅಲ್ಲಿಂದ ಸೀದಾ ಮತ್ತೆ ಮನೆಗೆ ಬಂದು ಒಂದು ಕಡೆ ಅನ್ನ ಮಾಡಿಟ್ಕೊಂಡು ಇನ್ನೊಂದು ಕಡೆ ಬೇಳೆ ಸಾಂಬಾರು ಕುದಿಯೋದಕ್ಕೆ ಇಟ್ಟು ಕೈ ಸುಟ್ಕೊಂಡ್ಬಿಟ್ಟೆ ಫ್ರೆಂಡ್ಸ್. <laughs> ಸೊ ಅವಸರದಲ್ಲಿ ಇಕ್ಕಳದಿಂದ ತೆಗೆಯೋದಕ್ಕೆ ಹೋಗಿ ಕೈಯಿಂದನೇ ತೆಗೆದೆ. ಸೊ ಹಂಗಾಗಿ ಆರೋಗ್ಬಿಡ್ತದು ಪ್ಲೇಟು. ಇನ್ನಿದು ಮಕ್ಳಿಗೆ ಫಸ್ಟ್ ತೆಗೆದಿಕ್ತಾ ಇದ್ದೀನಿ. ಆಮೇಲೆ ಕುದ್ದಿರೋ ಅಂಥ ಬೇಳೆ ಮತ್ತು ಟೊಮೊಟೊ ಅದನ್ನೆಲ್ಲ ತೆಗೆದು ಸ್ಮ್ಯಾಶ್ ಮಾಡಿ ಅದಕ್ಕೊಂದು ಸ್ವಲ್ಪ ತುಪ್ಪ ಹಾಕಿ ಕೊಟ್ಬಿಟ್ರೆ ಹೊಟ್ಟೆ ತುಂಬ ಊಟ ಮಾಡ್ತಾರೆ. ಆಲ್ಮೋಸ್ಟ್ ಇವತ್ತು ಸೊಪ್ಪು ಗಿಪ್ಪು ಏನೂ ಇರಲಿಲ್ಲ, ಹಾಗಾಗಿ ನಾನು ಸೊಪ್ಪು ಹಾಕದೇ ಬೇಳೆ ಸಾರು ಮಾಡ್ತಾ ಇದ್ದೀನಿ. ಮತ್ತು ಇದಕ್ಕೆ ಸೊಪ್ಪು ಹಾಕಿದ್ದಿದ್ರೆ ನನಗಿನ್ನೂ ಚೆನ್ನಾಗೆ ಸ್ಮ್ಯಾಶ್ ಮಾಡಿ ಕೊಡೋದಕ್ಕೆ ಮಕ್ಕಳಿಗೆ. ಈ ಸ್ಮ್ಯಾಶರ್ ಅಂತೂ ಎಷ್ಟು ಯೂಸ್ಫುಲ್ ಆಗಿದೆ ನನಗೆ ಅಂತಂದರೆ, ಅಡುಗೆ ಮಾಡೋದಕ್ಕಾಗಿರಲಿ, ಮಕ್ಕಳಿಗೆ ಈ ಥರ ಫುಡ್ ಮಾಡೋದಕ್ಕಾಗಿರಲಿ, ತುಂಬ ಅಂದರೆ ತುಂಬ ಹೆಲ್ಪ್ಫುಲ್ ಆಗಿದೆ. ಫಸ್ಟ್ ಅನ್ನ ಎಲ್ಲ ರುಬ್ಕೊತೀನಿ, ಆಮೇಲೆ ಬೇಳೆ ಹಾಕಿ ರುಬ್ಕೊತೀನಿ, ಆವಾಗ ನನಗೆ ತುಂಬ ಈಸಿ ಆಗುತ್ತೆ. ಇನ್ನು ಈ ಥರ ಈ ಸ್ಮ್ಯಾಶ್ ಮಾಡಿ ಕೊಡೋದ್ರಿಂದ ಮಕ್ಕಳಿಗೆ ಬೇಳೆ ತರಕಾರಿ ಇದೆಲ್ಲ ಹೆಂಗೋ ಒಂದು ತುತ್ತಲ್ಲಿ ಹೋಗ್ಬಿಡುತ್ತೆ. ನನಗಿದು ಸಖತ್ ಹೆಲ್ಪ್ಫುಲ್. ಹಾಗೆ ಇವಾಗ ರುಬ್ಬಿರೋವಂಥದ್ದನ್ನು ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ಚೆನ್ನಾಗಿ ಮಿದ್ಕೊತೀನಿ ಕೈಯಲ್ಲಿ. Then ಅವ್ರಿಗೆ ಉಂಡೆ ಉಂಡೆ ಮಾಡಿ ಪಟ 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 ತಿನ್ನಿಸ್ಬೋದು. ಗುಳಿ ಗುಳಿ ಮಾಡಿದ್ರೇ ತಿನ್ನೋದು, ಇಲ್ಲ ಅಂತಂದರೆ ತಿನ್ನಲ್ಲ ಅನ್ನೋ ಥರ ಇತ್ತು ಅಂತಂದರೆ. ನಮ್ಮ ಸಣ್ಣೋಳಿಗೆ ಇಬ್ಬರು, ಎರಡನೇವಳಿಗೆ ಎರಡಕ್ಕೂ ಸೇಮ್ ಊಟ, ಒಂದು ಲೆವೆಲ್ಗೆ ಒಂದೇ ಥರದ ಊಟ ಮಾಡೋದು. ಹಾಗಾಗಿ ನಂಗೆ ತುಂಬ ಹೆಲ್ಪ್ ಆಗುತ್ತೆ. ಆ್ಯಂಡ್ ನಾನು ಯಾವಾಗಲೂ GRB ತುಪ್ಪ ಮನೇಲಿ ಇಟ್ಕೊಂಡಿರ್ತೀನಿ. ಇವಾಗೂ ಕೂಡ ಅರ್ಧ ಡಬ್ಬಿ ಇದೆ, ಅರ್ಧ ಲೀಟ್ರಿಂದು. ಬಟ್ ಅಮ್ಮ ಮೊನ್ನೆ ಇದನ್ನು ಪ್ಯೂರ್ ಒಂದು ತುಪ್ಪ, ಆಕಳು ತುಪ್ಪ ಅನಿಸುತ್ತೆ, ಅದನ್ನು ತಂದು ಎಲ್ಲ ರೆಡಿ ಮಾಡಿ ಕೊಟ್ಟು ಕಳಿಸಿದ್ದಾರೆ ಬಾಕ್ಸಲ್ಲಿ. ಅದನ್ನೇ ಹಾಕಿ ತಿನ್ನಿಸ್ತಾ ಇದ್ದೀನಿ ಫ್ರೆಂಡ್ಸ್. ಅವ್ರಿಗೆ ಊಟ ಮಾಡಿಸಿ, ನಾವು ಊಟ ಮಾಡಿಸೋಳೊಡೆ ನಿಜ ಸುಸ್ತಾಯಿತು. 2 3 ಡೇಸ್ ಸುಸ್ತಾಗಿರೋದು. I think ಈ ರಾತ್ರಿ ಸ್ವಲ್ಪ ಕಂಟ್ರೋಲಿಗೆ ಬರಬೇಕು ಅಂತ ಅಂದ್ಕೊಂಡು ಕೂತ್ಕೊಂಡಿದ್ದೀನಿ. ನಾಳೆದೆಲ್ಲ ಪ್ಲಾನ್ ಮುಗಿಸ್ಕೊಂಡು ಇವತ್ತು ಹಾಸ್ಪಿಟ್ಲಿಂದ ಬಂದ್ವಿ, ಇನ್ನು ಕೆಲಸ ಸ್ಟಾರ್ಟ್ ಆಗಬೇಕಲ್ಲ. ಹೆಡ್ಡೇಕ್ ಅಂತೂ ಹೆಡ್ಡೇಕ್. ಹಾಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಒಂದು ಬ್ಯೂಟಿಫುಲ್ ವಿಚಾರಗಳನ್ನು ಶೇರ್ ಮಾಡ್ಕೊಳ್ಳೋದಿದೆ. ವೇಟ್ ಮಾಡ್ತಾ ಇರಿ, ಅಲ್ಲಿವರೆಗೂ ಹಿಂಗೆ ನೋಡ್ತಾ ಇರಿ. Thank you, bye.